ಮುಖದಲ್ಲಿ ಜೋತು ಬಿದ್ದಿರ್ತಕ್ಕಂಥ ಕೊಬ್ಬನ್ನು ಕರಗಿಸ್ತಕ್ಕಂಥ ಯೋಗಗಳ ಅಭ್ಯಾಸವನ್ನ. ಇಲ್ಲೆಲ್ಲ ಏನಾಗಿರುತ್ತೆ ಅಂದ್ರೆ ಈ ಕತ್ತು ಮತ್ತೆ ಕುತ್ ಹಿಂಗ್ ಹಿಂಗ್ ಸಿಕ್ಕೊಂಬಿಟ್ಟಲ್ಲ ಪೂರ್ತಿ, ತುಂಬಾ ಅಸಹ್ಯ ಕಾಣಿಸ್ತಿರ್ತದೆ ಅಂಥವ್ರಾಗಿರ್ಬೋದು. ಕೆಲವೊಬ್ರಿಗೆ ಗಲ್ಲ ಎಲ್ಲ ಜೋತ್ ಬಿದ್ದುಬಿಟ್ಟಿರ್ತವೆ. ಉಸಿರು ತೆಗೆದುಕೊಳ್ತಾ ಕತ್ತು ಮೇಲೆ, ಉಸಿರು ಬಿಡ್ತಾ ಜಾಲಂಧರ ಬಂದ. ಇದರಿಂದ ಈ ಕೆಳಭಾಗದ ಗದ್ದದ ಕೆಳಭಾಗದ ಕೊಬ್ಬು ಕರಗುತ್ತೆ. ಇನ್ನ ಈ ಜಾ ಮಸಲ್ಸ್ ಅನ್ನ ಎಡಕ್ಕೆ ಬಲಕ್ಕೆ ಮೂವ್ಮೆಂಟ್ ಮಾಡೋದು. ಈ ಭಾಗದಲ್ಲಿ ಒಂದು ಪಾಯಿಂಟ್ ಆಗುತ್ತೆ ಗದ್ದದ ಕೆಳಗಿಲ್ಲಿ, ಇದೊಂದು 20 ಸಲ ಹೊತ್ತು. ಮುಖದ ಆರೋಗ್ಯ, ಮುಖದ ಸ್ನಾಯುಗಳಲ್ಲಿ ಶಕ್ತಿ ಹಾಗೂ ಮುಖದಲ್ಲಿ ಕಾಂತಿ ಹೆಚ್ಚಿಸ್ಲಿಕ್ಕೆ ಇವೆಲ್ಲ ಒಂದು ಯೋಗಾಭ್ಯಾಸಗಳು ಹೆಲ್ಪ್ ಆಗ್ತವೆ ಅಂತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮುಖದ ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥ, ಮುಖದಲ್ಲಿ ಜೋತು ಬಿದ್ದಿರ್ತಕ್ಕಂಥ ಕೊಬ್ಬನ್ನು ಕರಗಿಸ್ತಕ್ಕಂಥ ಯೋಗಗಳ ಅಭ್ಯಾಸವನ್ನು, ಸೂಕ್ಷ್ಮ ಯೋಗದ ಅಭ್ಯಾಸವನ್ನು ನೋಡೋಣ. ಮುಖದ ಸೌಂದರ್ಯಕ್ಕೆ ಅದ್ಭುತವಾಗಿರ್ತಕ್ಕಂಥ ಯೋಗಾಭ್ಯಾಸ. ಮೊದಲನೇದು, ಇಲ್ಲೆಲ್ಲ ಏನಾಗಿರುತ್ತೆ ಅಂದರೆ ಈ ಕತ್ತು ಮತ್ತೆ ಕುತ್ ಹಿಂಗೆ ಹಿಂಗೆ ಸಿಕ್ಕೊಂಬಿಟ್ಟಲ್ಲ ಪೂರ್ತಿ, ಅಷ್ಟೊಂದು ದಪ್ಪ ಬೆಳ್ಕೊಂಡ್ಬಿಟ್ಟತ್ತೆ ಕುತ್ತಿಗೆ ಭಾಗ. ಕುತ್ತಿಗೆ ಕಾಣಿಸೋದೇ ಇಲ್ಲ, ಮುಖ ಮತ್ತೆ ಗದ್ದ ಕುತ್ತಿಗೆ ಎಲ್ಲ ಏಕ ಒಂದೇ ಕಾಣಿಸ್ತಾ ಇರ್ತದೆ ಅವ್ರದ್ದೆಲ್ಲ. ಹಾಗೆ ಇದೆಲ್ಲ ಪೂರ್ತಿ ಹಿಂಗೆ ಕವರ್ ಆಗಿಬಿಟ್ಟಿರ್ತದೆ, ತುಂಬ ಅಸಹ್ಯ ಕಾಣಿಸ್ತಾ ಇರ್ತದೆ ಅಂಥವ್ರಾಗಿರ್ಬೋದು. ಕೆಲವೊಬ್ರಿಗೆ ಗಲ್ಲ ಎಲ್ಲ ಜೋತ್ ಬಿದ್ದುಬಿಟ್ಟಿರ್ತವೆ. ಆ ಸಮಸ್ಯೆಗೆ ಮುಖದಲ್ಲಿ ಒಂಥರ ಊತ ಬಂದಂಗೆ ಇರ್ತದೆ, ಇದೆಲ್ಲ ಇಲ್ಲೆಲ್ಲ ಊದ್ಕೊಂಡ್ಬಿಟ್ಟಿರ್ತದೆ ಮುಖದ ಭಾಗ. ಅಂತಹ ಮುಖದಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಒಂದು ಅಧಿಕ ಕೊಬ್ಬನ್ನು ಕರಗಿಸೋದಾಗಿರ್ಬೋದು. ತುಂಬ ಒಂಥರ ಕೋಲ್ ಮುಖ ಇದ್ದಂಗೆ ಇರ್ತದೆ, ಮುಖದಲ್ಲಿ ಕಳೆನೇ ಇರೋದಿಲ್ಲ, ಒಣಕಲ್ ಮುಖ ಇರ್ತದೆ. ಅಂಥ ಸಮಸ್ಯೆ ಕೂಡ ಈ ಒಂದು ಅಭ್ಯಾಸದಿಂದ ನಿಮಗೆ ಪರಿಹಾರ ಸಿಗ್ತದೆ. ತುಂಬ ಒಳ್ಳೆ ಮುಖದಲ್ಲಿ ಒಂದು ಒಳ್ಳೆಯ ಆಕಾರ, ಮುಖದಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಎಲ್ಲ ಒಂದು ಕೆಟ್ಟ ಕೊಬ್ಬಿನ ಅಂಶವನ್ನು ಕರಗಿಸೋದ್ರ ಮೂಲಕ ಮುಖಕ್ಕೆ ಒಳ್ಳೆಯ ಒಂದು ಶೇಪನ್ನು ಕೊಡ್ತಕ್ಕಂಥ, ಆಕೃತಿಯನ್ನು ಕೊಡ್ತಕ್ಕಂಥ ಯೋಗಾಸನಗಳು ನೋಡೋಣ. ಹೇಗೆ? ಮೊದಲನೇದು, ಈ ಭಾಗದಲ್ಲಿರ್ತಕ್ಕಂಥ ಕುತ್ತಿಗೆ ಭಾಗದಲ್ಲಿರ್ತಕ್ಕಂಥ ಒಂದು ಗದ್ದದ ಕೆಳಭಾಗದಲ್ಲಿರ್ತಕ್ಕಂಥ ಕೊಬ್ಬನ್ನು ಕರಗಿಸ್ತಕ್ಕಂಥ ಅಭ್ಯಾಸಗಳು. ಉಸಿರು ತೆಗೆದುಕೊಳ್ತಾ ಕತ್ತು ಮೇಲೆ, ಉಸಿರು ಬಿಡ್ತಾ ಜಾಲಂಧರ ಬಂದ, ಗದ್ದವನ್ನೇ ಎದೆಗೆ ತಾಕಿಸ್ಬೇಕು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಈ ಅಭ್ಯಾಸವನ್ನ ನಿರಂತರವಾಗಿ ಒಂದು 5 ನಿಮಿಷ ಮಾಡಬೇಕು, ನಿಧಾನವಾಗಿ ಹೀಗೆ ಚಲನೆ ಮಾಡ್ತಾ ಇರ್ಬೇಕು. ಇದರಿಂದ ಈ ಕೆಳಭಾಗದ ಗದ್ದದ ಕೆಳಭಾಗದ ಕೊಬ್ಬು ಕರಗುತ್ತೆ. ಇಲ್ಲಿ ಜೋತ್ ಬಿದ್ದಿರ್ತವೆ ಕೆನ್ನೆ, ಅಂಥವ್ರು ಏನು ಮಾಡ್ಬೇಕು?
ಉಸಿರು ತೆಗೆದುಕೊಳ್ತಾ ಬಾಯಿ ಪೂರ್ತಿ ಓಪನ್ ಮಾಡ್ಬೇಕು. ಗುಟ್ಕಾ ತಿಂದವ್ರದೆಲ್ಲ ಓಪನ್ ಆಗೋದಿಲ್ಲ. ಬಾಯಿ ಓಪನ್ ಆದರೆ ಈ ನಾಲ್ಕು ಬೆರಳು ಒಳಗೆ ಹೋಗ್ಬೇಕು. ಹೇಗೆ? ಕೆಲವೊಬ್ರು ನಾಲ್ಕು ಬೆರಳು ಒಳಗೆ ಹೋಗೋದಿಲ್ಲ. ಗುಟ್ಕಾ ತಿಂದವ್ರಿಗೆಲ್ಲ ಇದೆಲ್ಲ ಏನಾಗಿರುತ್ತೆ, ಮಾಂಸಖಂಡಗಳಲ್ಲಿ ಸ್ಟಿಫ್ನೆಸ್ ಜಾಸ್ತಿ ಇರ್ತದೆ. ಹಿಂಗೆ ಓಪನ್ ಮಾಡಿದ್ರೆ ನಾಲ್ಕು ಬೆರಳು ಹೋಗೋದೇ ಇಲ್ಲ. ನೀವು ಬಾಯಿ ಓಪನ್ ಮಾಡಿದಾಗ ನಾಲ್ಕು ಬೆರಳು ಸರಾಗವಾಗಿ ಒಳಗೆ ಹೋದ್ರೆ ಚೆನ್ನಾಗಿದೆ ಬಾಯಿ ಆರೋಗ್ಯ ಅಂತ. ಹೀಗೆ ಆ ರೀತಿ ಓಪನ್ ಮಾಡೋದು. ಹೀಗೆ. ಇನ್ನು ಈ ಜಾ ಮಸಲ್ಸನ್ನು ಎಡಕ್ಕೆ ಬಲಕ್ಕೆ ಮೂವ್ಮೆಂಟ್ ಮಾಡೋದು. ಹೀಗೆ. ಇನ್ನು ಗಲ್ಲ ಉಬ್ಸೋದು, ಉಸಿರು ತೆಗೆದುಕೊಳ್ಳೋದು, ಉಸಿರು ತಗೊಂಡು ಉಸಿರು ಒಳಗಡೆ ಇಟ್ಕೊಂಡು ಉಸಿರನ್ನ ಹೊರಗಡೆ ಬಿಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮೂಗು ಮತ್ತು ಬಾಯಿ ಮುಚ್ಚಿದಾಗ ಗಲ್ಲ ಊದ್ಕೊಳ್ತವೆ. ಇಲ್ಲೇನಾಗಿರುತ್ತೆ, ಈ ಜೋತ್ ಬಿದ್ದಿರ್ತಲ್ಲ ಆ ಭಾಗದಲ್ಲಿರ್ತಕ್ಕಂಥ ಆ ಒತ್ತಡಗಳಲ್ಲೆಲ್ಲ ಡೆಡ್ ಟಿಶ್ಯೂಗಳೆಲ್ಲ ಏನಾಗ್ತವೆ, ಅವು ಕರಗ್ತಾ ಕರಗ್ತಾ ಮುಖಕ್ಕೆ ಒಳ್ಳೆ ರೌಂಡ್ ಶೇಪ್, ದುಂಡ ಆಕೃತಿಯಲ್ಲಿ ಮುಖದ ಒಂದು ಏನಾಗ್ತದೆ, ಆಕಾರ ರೂಪಿತವಾಗ್ತದೆ. ಇನ್ನೊಂದ್ಸಲಿ ನೋಡಿ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡೋದು, ಆಮೇಲೆ ಉಸಿರು ಬಿಡೋದು. ಮೂಗು ಮತ್ತೆ ಬಾಯಿ ಮುಚ್ಚಿ ಹಿಂಗೆ ಒತ್ತಡ ಹಾಕಿದಾಗ ಕಿವಿಯಲ್ಲಿ ಟಕ್ ಟಕ್ ಅಂತ ಶಬ್ದ ಬರುತ್ತೆ. ಯಾರ ಕಿವಿಯಲ್ಲಿ ಸ್ವಲ್ಪ ಸಮಸ್ಯೆ ಇರ್ತದೆ, ಕಿವಿ ಗುಯ್ ಅಂತ ಇರ್ತದೆ, ಕಿವಿ ಕೇಳಿಸ್ತಾ ಇರಲ್ಲ, ಅಂತ ಸಮಸ್ಯೆಗೂ ಆ ಒಂದು ಅಭ್ಯಾಸದಲ್ಲಿ ಪರಿಹಾರ ಸಿಗ್ತದೆ. ಇನ್ನು ಇದಾದ್ಮೇಲೆ ಏನ್ ಮಾಡೋದು, ಮುಖಕ್ಕೆ ಕೆಲವೊಂದಿಷ್ಟು ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳನ್ನ ಒತ್ತೋದು. ಹೇಗೆ ಅಂದ್ರೆ, ಈ ಭಾಗದಲ್ಲಿ ಒಂದು ಪಾಯಿಂಟ್ ಇರ್ತದೆ, 1 2 3, ಇದನ್ನ ಒಂದು 20 ಸಲ ಒತ್ತೋದು. ಈ ಭಾಗದಲ್ಲಿ ಒಂದು ಪಾಯಿಂಟ್ ಇರ್ತದೆ, ಗದ್ದದ ಕೆಳಗಿಲ್ಲಿ, ಇದೊಂದು 20 ಸಲ ಒತ್ತೋದು. ಆಮೇಲೆ ಇಲ್ಲಿ ಪಾಯಿಂಟ್ ಇರ್ತದೆ, ಇದೊಂದು ನಿಧಾನವಾಗಿ ಒಂದು 20 ಬಾರಿ ಒತ್ತೋದು. ಇವೆಲ್ಲ ಮುಖದಲ್ಲಿರ್ತಕ್ಕಂಥ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಏನು ಮಾಡ್ತಾವೆ ಅಂದ್ರೆ, ಮುಖದಲ್ಲಿರ್ತಕ್ಕಂಥ ಎಲ್ಲ ನರಮಂಡಲಗಳನ್ನ, ಸ್ನಾಯುಮಂಡಲನ ಕ್ರಿಯಾಶೀಲಗೊಳಿಸೋದ್ರ ಮೂಲಕ ಅಧಿಕವಾಗಿ ಹೆಚ್ಚಾಗಿರ್ತಕ್ಕಂಥ ಆ ಒಂದು ಕೆಟ್ಟ ಅಂಶವನ್ನ ಕರಗಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಇವು ಸಹಕಾರಿಯಾಗಿ ಕೆಲಸ ಮಾಡ್ತವೆ. ಇದಿಷ್ಟು. ಇನ್ನು ಇದಾದ್ಮೇಲೆ ಏನ್ ಮಾಡ್ಬೇಕು, ಗಲ್ಲ ಕೆನ್ನೆ ತುಂಬಾ ಜೋತ್ ಬಿದ್ದಿದೆ ಅಂದ್ರೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ತಾವು ಈ ರೀತಿ ಅಕ್ಯುಪ್ರೆಷರ್ ಚಿಕಿತ್ಸೆಯನ್ನು ಮಾಡ್ಕೊಳ್ಬೇಕು ಮುಖಕ್ಕೆ. ಹಿಂಗೆ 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 ಎಳಿಬಾರ್ದು ಹಿಂಗೆ. ಅದಕ್ಕೆ ಬ್ಯೂಟಿ ಪಾರ್ಲರ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಅಪೋಸಿಟ್ ಮಸಾಜ್ ಮಾಡ್ತಾರೆ, ಹಿಂಗೆ ಕೆಳಗೆ ಮಾಡೋದಿಲ್ಲ, ಹಿಂಗೆ ಮಾಡೋದು. ಅಂದರೆ ಕೆಳಗಿಂದ ಮೇಲೆ ಹಿಂಗೆ ಒತ್ತಡಪೂರ್ವಕವಾಗಿ. ಯಾವ ಎಣ್ಣೆ ಬಳಸ್ಬೋದು ಅಂದರೆ ಕೊಬ್ಬರಿ ಎಣ್ಣೆ ಬಳಸೋದು ಭಾಳ ಅದ್ಭುತವಾಗಿ ಇದರಿಂದ ಒಳ್ಳೆಯದಾಗ್ತದೆ. ಹಾಗೆಯೇ ಆ ಕೊಬ್ಬರಿ ಎಣ್ಣೆಲಿ ಸ್ವಲ್ಪ ಸೈಂಧವ ಲವಣವನ್ನು ಹಾಕ್ಕೊಂಡು ತಾವು ಅದನ್ನು ಸ್ಕ್ರಬ್ ಮಾಡೋದ್ರಿಂದ ಅಲ್ಲಿ ಹೆಚ್ಚಿಗೆ ಆಗಿರ್ತಕ್ಕಂಥ ಒಂದು ಕೊಬ್ಬಿನ ಅಂಶ ಕರಗುತ್ತೆ. ಹೀಗೆ ಅಭ್ಯಾಸ ಮಾಡ್ಬೋದು. ಇವೆಲ್ಲ ಅಭ್ಯಾಸಗಳು ಮುಖದಲ್ಲಿ ಹೆಚ್ಚಿಗೆ ಸಂಗ್ರಹಣೆ ಆಗಿರ್ತಕ್ಕಂಥ ಕೊಬ್ಬನ್ನು ಕರಗಿಸಿ, ಅಥವಾ ಮುಖದಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ದರೆ ಮುಖದ ಸ್ನಾಯು ಮಂಡಲಗಳಲ್ಲಿ ಕೆಲವೊಬ್ರದ್ದು ಸರಿಯಾಗಿ ಬಾಯಿ ಮೂಮೆಂಟ್ ಆಗ್ತಾ ಇರೋದಿಲ್ಲ, ತುಂಬ ನೋವು ಬರ್ತದೆ, ಜಾ ಮಸಲ್ಸ್ಗಳು ಇವೆಲ್ಲ ಸರಿ ಆಗ್ತವೆ. ಮುಖದ ಆರೋಗ್ಯ, ಮುಖದ ಸ್ನಾಯುಗಳಲ್ಲಿ ಶಕ್ತಿ ಹಾಗೂ ಮುಖದಲ್ಲಿ ಕಾಂತಿ ಹೆಚ್ಚಿಸಲಿಕ್ಕೆ ಇವೆಲ್ಲ ಒಂದು ಯೋಗಾಭ್ಯಾಸಗಳು ಹೆಲ್ಪ್ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಖದಲ್ಲಿ ಕಾಂತಿ ಬರಬೇಕಂದ್ರೆ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಹೊಟ್ಟೆ ಶುದ್ಧವಾಗಿರ್ಬೇಕು. ಅದೇ ಹೊಟ್ಟೆನೇ ಮುಖದ ಒಂದು ಪ್ರತಿಬಿಂಬ. ಹೊಟ್ಟೆಯ ಪ್ರತಿಬಿಂಬವೇ ಮುಖ. ಹೊಟ್ಟೆ ಚೆನ್ನಾಗಿದ್ರೆ ಮುಖ ಚೆನ್ನಾಗಿರುತ್ತೆ. ಹೊಟ್ಟೆಲಿ ಲೂಸ್ ಮೋಷನ್ ಆದರೆ ಮುಖದಲ್ಲಿ ಕಳೆ ಹೆಂಗಿರ್ತದೆ, ಅಥವಾ ಮಲಬದ್ಧತೆ ಇದ್ರೆ ಮುಖದಲ್ಲಿ ಕಳೆ ಹೆಂಗಿರ್ತದೆ. ಹಾಗಾಗಿ ಹೊಟ್ಟೆ ಶುದ್ಧವಾಗಿದ್ರೆ ಮುಖ ಸಿದ್ಧವಾಗಿರುತ್ತೆ. ಹೊಟ್ಟೆ ಶುದ್ಧವಾಗಿಲ್ದಿದ್ರೆ ಮುಖದಲ್ಲಿ ಕಳೆ ಇರೋದಿಲ್ಲ. ಅದಕ್ಕಾಗಿ ಹೊಟ್ಟೆ ಶುದ್ಧವಾಗಿ ಇಟ್ಕೊಳ್ಬೇಕಂದ್ರೆ ಹರಳೆಣ್ಣೆ ಸೇವನೆ ಮಾಡಿ, ಜೀರಿಗೆ ಕಷಾಯ ಸೇವನೆ ಮಾಡಿ, ನೆಲ್ಲಿಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಸೋರೆಕಾಯಿ juice, carrot juice, beetroot juice, ಸೌತೆಕಾಯಿ ಜ್ಯೂಸು, ಈ ಥರ ಜ್ಯೂಸುಗಳನ್ನು ಸೇವನೆ ಮಾಡ್ತಾ ಬನ್ನಿ. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ, ಮುಖದ ಕಾಂತಿ, ಮುಖದಲ್ಲಿರ್ತಕ್ಕಂಥ ಒಂದು ಒಳ್ಳೆ ಒಂದು ಕಳೆ ಹೆಚ್ಚಿಗೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಯಾವುದೇ ಕಠಿಣ ಸಮಸ್ಯೆಗಳಿದ್ರೂ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನು ನಾವೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.